ಹಲೋ, ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಕೆಂಗೇರಿ ಉಪನಗರದಲ್ಲಿರುವಂತಹ ಅರುಣಾ ಸಿಲ್ಕ್ಗೆ ಬಂದಿದ್ದೀನಿ. ಇಲ್ಲಿ ವೆರೈಟಿ ಆಫ್ ಸೀರೆ ಮತ್ತೆ ಮೇನ್ ಆಗಿ ಇಲ್ಲಿ ಸಿಲ್ಕ್ ಸೀರೆ ತುಂಬಾ ವೆರೈಟಿ ಆಗಿ ಕಾಣಿಸ್ತವೆ. ಕಲೆಕ್ಷನ್ ತುಂಬಾನೇ ಇದೆ. ಅಲ್ದೇನೆ ಇಲ್ಲಿ ಚೂಡಿದಾರ್ ಕೂಡ ಇದೆ. ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿದೆ. ಮೇಲೆಲ್ಲ ನೋಡ್ತಾ ಇರ್ಬೋದು. ಈಗ ಯಾವ್ಯಾವ ಕಲೆಕ್ಷನ್ ಇದೆ ಅಂತ ನಾವು ನೋಡೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಈ ನಿಮ್ಮ ಶಾಪ್ ಅಲ್ಲಿ ಯಾವುದೇ ವೆರೈಟೀಸ್ ಆಫ್ silk ಸ್ಯಾರೀಸ್ ಮತ್ತೆ ಹ್ಯಾಂಡ್ಲೂಮ್ ಇರ್ಬೋದು, ಕಾಂಚೀವರಂ ಇರ್ಬೋದು, ನಿಮ್ಗೆ ಮೈಸೂರ್ ಸಿಲ್ಕ್ ಇರ್ಬೋದು, ಯಾವ್ಯಾವ ಕಲೆಕ್ಷನ್ ಯಾವ ಇವಾಗ ತ್ರೀ ಡಿ ಟೂ ಡಿ ಅಂತ ಎಲ್ಲ ಬಂದಿದೆ.
ಹೌದೌದು, ನಮ್ಮಲ್ಲಿ ಕಾಂಜೀವರಂ, ಧರ್ಮಾವರಂ, ಮೊಳಕಾಲ್ಮೂರು ಎಲ್ಲಾ ತರ ರೇಷ್ಮೆ ಸೀರೆ ಇದೆ madam.
ಹಾ ಹ್ಮ್ ಹ್ಮ್
Mysore silk, soft silk ಆ ತರ ಇದೆ.
ಹಾ
ಮೈಸೂರು ಸಿಲ್ಕ್ ಅಲ್ಲಿ ಈಗ ತ್ರೀ ಡಿ ಆ ತರ ಎಲ್ಲ ಬರ್ತಾ ಇದೆ ಹೊಸದಾಗಿ.
ಹ್ಮ್ ಹೌದು ಸರ್.
ಆರ್ಟ್ ಸಿಲ್ಕ್ ಎಲ್ಲ, ಸಾಫ್ಟ್ ಆರ್ಟ್ ಅಲ್ಲಿ ಸಾಫ್ಟ್ ಸಿಲ್ಕ್ ಎಲ್ಲಾ ತರ ಇದೆ ಮೇಡಮ್.
ಹಾ
ಆಮೇಲೆ ಫ್ಯಾನ್ಸಿ ಸ್ಯಾರೀಸ್ ಇದೆ, ವರ್ಕ್ ಸ್ಯಾರೀಸ್, ಆಮೇಲೆ ಕಾಟನ್ ಸ್ಯಾರೀಸ್ ಇದೆ.
ಓಕೆ.
ಮತ್ತೆ ರೆಡಿಮೇಡ್ ಅಲ್ಲಿ ಚೂಡಿದಾರ್ಸ್, ಡ್ರೆಸ್ ಮೆಟೀರಿಯಲ್, ಲೆಹಂಗಾಸ್ ಎಲ್ಲಾ ತರ ಇದೆ.
ಹ್ಮ್ ಹ್ಮ್
ಸೆಮಿ ಸ್ಟಿಚ್ ಲೆಹಂಗಾಸ್ ಇದೆ,
ಹಾ ಹಾ ಅಂದ್ರೆ ಆಲ್ರೆಡಿ ರೆಡಿಮೇಡ್ ಸ್ಟಿಚ್ ಆಗಿರುತ್ತೆ.
ರೆಡಿ ಸ್ಟಿಚ್ ಇದೆ, ಸೆಮಿ ಸ್ಟಿಚ್ ಇದೆ.
ಹಾ ಎಸ್ ಸರ್. ಇಲ್ಲಿ ಬ್ರೈಡಲ್ ಕಲೆಕ್ಷನ್ ಕೂಡ ಇದೆ.
ಸಿಗುತ್ತೆ ಸಿಗುತ್ತೆ ಮೇಡಮ್. ಟಿಶ್ಯೂ ಸ್ಯಾರೀಸ್ ಎಲ್ಲ, ಮದುವೆ ಸೀರೆ ಮೇಡಮ್.
ಆ, ಎಲ್ಲಿ ಎಷ್ಟುವರೆಗೂ ನಿಮ್ಗೆ ಇಲ್ಲಿ ಬ್ರೈಡಲ್ ಕಲೆಕ್ಷನ್?
ರೇಷ್ಮೆ ಸೀರೆಯಲ್ಲಿ ನಮ್ಮಲ್ಲಿ ಐದ್ ಸಾವಿರ ಇಂದ ಐವತ್ ಸಾವಿರ ತನಕನೂ ಇದೆ ಮೇಡಮ್.
ಹ್ಮ್ ಹಾ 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 ಓಕೆ ಸರ್.
ಪ್ಯೂರ್ ಸಿಲ್ಕ್ ಅಲ್ಲಿ Handloom madam.
ಪ್ಯೂರ್ ಹ್ಯಾಂಡ್ಲೂಮ್ ಸಿಗುತ್ತೆ sir?
ಹೌದೌದು, ಎಲ್ಲ ತರ ಇದೆ ಇದೆ.
Handloom, soft silk, Mysore silk ಮತ್ತೆ ಕಾಂಚೀವರಂ ಇರ್ಬೋದು. ಇವಾಗೆಲ್ಲ ಜಾಸ್ತಿ ಇವಾಗ ಟ್ರೆಂಡಿಂಗ್ ಆಗಿರೋದು ಮೈಸೂರ್ ಸಿಲ್ಕ್ ಅಲ್ಲಿ ಟೂ D three D ಆಗಿದೆ.
ಹ್ಮ್ ಟಿಶ್ ಹೌದು, three D three D collection. ಹೌದು ಹೌದು ಹೌದು, ಸಿಗುತ್ತೆ, ಎಲ್ಲಾ ತರ ಸಿಗುತ್ತೆ ನೋಡಿ ಮೇಡಮ್.
ಅದೆಲ್ಲ ಕಲೆಕ್ಷನ್ ನಿಮ್ಮಲ್ಲಿ ಸಿಗುತ್ತೆ ಸರ್? ಕಲರ್ಸ್ ನೋಡ್ಬೋದಾ?
ಬನ್ನಿ ಮೇಡಮ್, ಇಲ್ಲೇ ಇದೆ.
ನೋಡಿ, ಇದು ಬಂದು off and off skirt border.
ಹಾ ಹಾ ನೋಡಿ ಸ್ನೇಹಿತರೆ, ಕಲರು ತುಂಬಾ ಚೆನ್ನಾಗಿದೆ. ಕಾಂಬಿನೇಷನ್ ನೋಡ್ತಾ ಇರ್ಬೋದು ನೀವು. ಆ ತುಂಬಾ ಬ್ರೈಡಲ್ ಆಗೆ ಇರುವಂತ ಸ್ಯಾರಿ ಇದು ಅಂತಾನೆ ಹೇಳ್ಬೋದು. ಕಲರ್ಸ್ ನೋಡಿ ತುಂಬಾ ಚೆನ್ನಾಗಿದೆ.
ನೋಡಿ, ಇದು ಬಂದು multi colour three D designs.
ಹಾ ಹಾ Okay okay.
ಇದು ಆಕ್ಚುಲಿ ನಮ್ರತ ಸೀರೆ ಅಂತಾನೆ ಫೇಮಸ್ ಆಗಿದೆ ಈಗ.
ನೋಡಿ, ಇದು ಸಾಫ್ಟ್ ಸಿಲ್ಕ್ ಬರುತ್ತಮ್ಮ.
ಇದು ಅಷ್ಟೇ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ಮೈಸೂರು ಸಿಲ್ಕ್ ಅಲ್ಲಿ. ತ್ರೀ ಕಲರ್ಸ್ ಇದೆ, ನೋಡ್ತಾ ಇರ್ಬೋದು ಮೈಸೂರು ಸಿಲ್ಕ್ ಅಲ್ಲಿ.
ನೋಡಿ, ಇದು ಬಂದು ನಿಮ್ಗೆ ಮೈಸೂರು ಸಿಲ್ಕ್ ಅಲ್ಲೇ ಚೆಕ್ ಸ್ಯಾರೀಸ್.
ಹಾ, ಇದು ಚೆಕ್ಸ್ ಟೈಪ್.
ಸೊ ಇದು ಬಂದು self design and mango border,
ಹಾ ಹಾ
ಅದರಲ್ಲಿ ಸ್ಮಾಲ್ ಬಾರ್ಡರ್, medium border ಎರಡು ವೆರೈಟೀಸ್ ಇರುತ್ತೆ.
different ಆಗಿರುತ್ತೆ ನೋಡಿ. ಇದು ಒಂಥರ style mango border.
ಇದರಲ್ಲೂ ಕಲರ್ಸ್ ಇದೆ, ಅದರಲ್ಲೂ Colour ಇದೆ.
ಹಾ ಹಾ ಇದೆಲ್ಲ Mysore silk sari.
Yes madam, Mysore silk. ಇದು ಬಂದು ಬೆಂಟೆಕ್ಸ್ ಬಾರ್ಡರ್ ಅಂತ.
ಹಾ ಹಾ ಇದು ಅಷ್ಟೇ ನೋಡಿ ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ ಕಲರು ಕಾಂಬಿನೇಷನ್.
ಸಿಲ್ವರ್ ಜರಿ, ಗೋಲ್ಡ್ ಜರಿ.
ಸೊ ಅದರಲ್ಲಿ ಇದು ಜಾರ್ಜೆಟ್ ಇದು.
ಓಕೆ, ಇದು ತುಂಬಾ ಚೆನ್ನಾಗಿದೆ ಕಲರು ನೋಡಿ, ಸಾಫ್ಟ್ ಆಗಿ ತುಂಬಾ ಚೆನ್ನಾಗಿದೆ ಸ್ಯಾರಿ ನೋಡ್ತಾ ಇರ್ಬೋದು.
ಸೊ ಮೈಸೂರು ಸ್ಟೈಲ್ ಅಲ್ಲೇ
ಈಗ ಸಾಫ್ಟ್ ಸಿಲ್ಕ್ ಅಲ್ಲಿ ನೋಡೋಣ ಸ್ನೇಹಿತರೆ.
ಆರ್ ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ
ಇದು ಬಂದು ಸಾಫ್ಟ್ ಸಿಲ್ಕ್
ಹಾ,
ನೋಡಿ. ಇದು ಸಾಫ್ಟ್ ಸಿಲ್ಕ್ ಆರ್ ಸಾವಿರ ಇನ್ನೂರು ರೂಪಾಯಿ ಆಗುತ್ತೆ.
ಇದು ನೋಡಿ, ಇದು ಸ್ನೇಹಿತರೆ, ಇದು ಅಷ್ಟೇ ಸಾಫ್ಟ್ ಸಿಲ್ಕ್.
ಕಲರ್ಸ್ ಬೇಕಿದ್ರೆ ಕಲರ್ಸ್ ಕೊಡ್ತೀನಿ.
ನಿಮಗೆ ಯಾವ ಕಲರ್ ಬೇಕು ಅಂತ ನೀವು ಅಕಸ್ಮಾತ್ ಇದ್ ಮಾಡಿದ್ರೆ ಅವರು
ಸಾಫ್ಟ್ ಸಿಲ್ಕ್ ಬೇಡವಾ? ಬ್ರ್ಯಾಂಡ್ ಆಗಿರೋದು.
ತರಿಸ್ಕೊಡ್ತೀವಿ ಮೇಡಮ್, ಒಳ್ಳೆ ಕಲರ್ಸ್ ಗಳೆಲ್ಲ ಸಿಗತ್ತೆ ಇದ್ರಲ್ಲಿ.
ಹಾ
ಇದು ಬಂದು ಮೇಡಮ್ ಇಕ್ಕತ್ ಡಿಸೈನ್ಸ್,
ಸಿಲ್ವರ್ ಜರಿ ಇದೆ, ಗೋಲ್ಡ್ ಜರಿ ಇದೆ, ದೊಡ್ಡ ಬಾರ್ಡ್ರು,
ಹ್ಮ್ ಹ್ಮ್
ಇಕ್ಕತ್ ಡಿಸೈನ್ಸ್
ಹಾ ಹಾ
ಮನಿ ಕಲರ್ಸ್, sea
ಕಲರ್ಸ್ ಗಳೆಲ್ಲ ಅವೈಲೇಬಲ್ ಸಿಗತ್ತೆ.
ಇದು ಇಕ್ಕತ್ design.
greens,
ಹೌದು, ಸಾಫ್ಟ್ ಸಿಲ್ಕ್ ಅಲ್ಲಿ ಇಕ್ಕತ್
ಓಕೆ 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 ಹಾ ಚೆನ್ನಾಗಿದೆ ಇದು ಅಷ್ಟೇ ನೋಡಿ ಸ್ನೇಹಿತರೆ. ಇದು ವೈಟ್ ಈ ತರ ಡಿಸೈನ್ ತುಂಬಾ ಚೆನ್ನಾಗಿದೆ. ಇಲ್ಲಿ ಬಾರ್ಡರ್ ನೋಡ್ತಿರ್ಬೋದು, ಸಖತ್ತಾಗಿದೆ ಬಾರ್ಡರ್ ಮಾತ್ರ.
ನೋಡಿ, ಲೈಟ್ ಮೆಹಂದಿ ಗ್ರೀನ್ಸ್, ಲೈಟ್ ಸ್ಟೀಲ್ ಗ್ರೇ, ಪುದೀನಾ ಗ್ರೀನ್ಸ್,
ಇಲ್ಲಿ ಕಾಪರ್ ಜರಿ ಬಂದಿದೆ ಇದಕ್ಕೆ, ಕಾಪರ್ ಮತ್ತೆ
ಕ್ರೀಮ್ ಇಲ್ಲ
ಮೆಜೆಂಟಾ ಕಲರ್.
ಸಿಲ್ವರ್ ಜರಿ ಬಂದಿದೆ.
ಮೇಡಮ್. ಇದು ಬಂದು ಬೆಂಟೆಕ್ಸ್ ಬಾರ್ಡರ್.
ಹಾ ಹಾ
ಇದು ಒಂಥರ ನಿಮ್ಗೆ ಹೊಸ ಸ್ಟೈಲ್ ಮೈಸೂರು ಸಿಲ್ಕ್ ಅಲ್ಲೇ ನ್ಯೂ ಬಾರ್ಡರ್,
ಮೈಸೂರು ಸಿಲ್ಕ್. ಹಾ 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 ಇದ್ ನೋಡಿ ಸ್ನೇಹಿತರೆ, ಇದು ಇನ್ನೂ ಕಾಂಬಿನೇಷನ್ ಇನ್ನೂ ಉಟ್ರೆ ಮಾತ್ರ ಸಖತ್ತಾಗಿರುತ್ತೆ. ಬ್ರೈಡಲ್ ಕಲೆಕ್ಷನ್ ಅಂತಾನೆ ಹೇಳ್ಬೋದು ಇದು, ಅಷ್ಟು ಚೆನ್ನಾಗಿದೆ ಇದು.
ನೋಡಿ, ಇದೊಂದು ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ, ಟರ್ನಿಂಗ್ ಬಾರ್ಡರ್ಸ್, ಸಿಲ್ವರ್ ಬಾರ್ಡರ್.
ತುಂಬಾನೇ ಚೆನ್ನಾಗಿರತ್ತೆ. ಡಿಫ್ ಡಿಫ್ರೆಂಟ್ ಕಲರ್ಸ್ ಗಳು ಸಿಗುತ್ತೆ ಮೇಡಮ್.
ಹಾ ಟ್ರೆಡಿಷನಲ್ ಕಲರ್ ಅಂತಾನೆ ಹೇಳ್ಬೋದು. ಆಗಿನ ಕಾಲದಲ್ಲಿ ಹೇಗೆ ಉಪಯೋಗಿಸ್ತಿದ್ರೆ ಟ್ರೆಡಿಷನಲ್ ಆಗಿ ಕಲರ್ಸ್, ಇವಾಗ ಸೇಮ್ ಅದೇನೆ ಫ್ಯಾಷನ್ ಆಗಿ ಮತ್ತೆ ಆ ರೀಕ್ರಿಯೇಟ್ ಆಗಿ ಬಂದಿದೆ. ನೋಡ್ತಾ ಇರ್ಬೋದಲ್ಲ ನೀವೇ.
ಸೊ ಇದೊಂಥರ
ಇದು ಸಾಫ್ಟ್ ಸಿಲ್ಕ್.
ಅಮ್ಮ, ಮೂರ್ ಕಲರ್ ಇದೆ, ಎಲೆ ಹಾಕಿದ್ದೀನಿ ನೋಡಿ.
ಸಾಫ್ಟ್ ಅಲ್ಲೇ ಗ್ಯಾಪ್ ಬಾರ್ಡರ್ಸ್,
ಇದೊಂದು ಕಲರ್ ಇದೆ.
ನಿಮಗ್ ಬೇಕು ಅಂದ್ರೆ ಕೆಳಗಡೆ ಸ್ಕ್ರೋಲ್ ಆಗ್ತಾ ಇರತ್ತೆ ನಂಬರು, ಆ ನಂಬರ್ಗೆ ನೀವು ಕಾಲ್ ಮಾಡ್ಕೊಂಡು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನೀವು ನೋಡ್ಬೋದು.
ಡಿಫ್ ಡಿಫ್ರೆಂಟ್ ಕಲರ್ ಸಿಗತ್ತೆ.
ನೋಡಿ, ವರಲಕ್ಷ್ಮಿ ಹಬ್ಬಕ್ಕೆ ತುಂಬಾ ಕಲೆಕ್ಷನ್ ತುಂಬಾನೇ ಚೆನ್ನಾಗ್ ಬಂದಿದೆ. ಹೊಸ ಹೊಸ ಡಿಸೈನ್, ಟ್ರೆಡಿಷನಲ್ ಕಲರ್ಸ್ ಮತ್ತೆ ಮೈಸೂರ್ ಸಿಲ್ಕ್ ಆಗಿರ್ಬೋದು, ಸಾಫ್ಟ್ ಸಿಲ್ಕ್ ಆಗಿರ್ಬೋದು.
ರಮಾ ಬ್ಲೌಸ್ ಪ್ರಿಂಟ್ ಬರುತ್ತೆ, ವೈನ್ಗೆ ರಮಾ ಬ್ಲೌಸ್.
ನೋಡ್ತಾ ಇರ್ಬೋದಲ್ಲ ಕಲೆಕ್ಷನ್ ಎಷ್ಟು ಚೆನ್ನಾಗಿದೆ.
ನೋಡಿ ಸ್ನೇಹಿತರೆ, ಎಷ್ಟು ಕಲರ್ಸ್ ಮತ್ತೆ ಎಷ್ಟು ಸಿಲ್ಕ್ ಸ್ಯಾರಿ ಆಗಿರ್ಬೋದು, ಮೈಸೂರ್ ಸಿಲ್ಕ್ ಸ್ಯಾರಿ ಆಗಿರ್ಬೋದು, ಮತ್ತೆ ಹ್ಯಾಂಡ್ಲೂಮ್ ಆಗಿರ್ಬೋದು, ಸಾಫ್ಟ್ ಸಿಲ್ಕ್ ಆಗಿರ್ಬೋದು, ಎಲ್ಲಾ ತರದ ಬ್ರೈಡಲ್ ಕಲೆಕ್ಷನ್ ಕೂಡ ಇದೆ ಇಲ್ಲಿ.
ಡಿಸ್ಕೌಂಟ್ ಆಗುತ್ತೆ.
ನೀವು ನೋಡ್ತಾ ಇರ್ಬೋದು. ಸ್ಯಾರಿ ಇಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ, ಚೆನ್ನಾಗಿದೆ ಕಾಂಬಿನೇಷನ್.
ಬನ್ನಿ ಮೇಡಮ್, ಮೇಲೆ ಇನ್ನ fancy sarees, cotton sarees, dresses, churidar ಮತ್ತೆ ಡ್ರೆಸ್ ಮೆಟೀರಿಯಲ್ಸ್ ಎಲ್ಲ ಹಿಂಗ ಎಲ್ಲ ಸಿಗುತ್ತೆ.
ಹಾ ಹಾ okay sir. ಆ ಲೆಹಂಗಾ ಎಲ್ಲ ಸಿಗುತ್ತೆ ಸರ್ ಇಲ್ಲಿ?
ಬನ್ನಿ ಮೇಡಮ್.
ಓಕೆ. ಇನ್ನೇನ್ ಸ್ನೇಹಿತರೆ, ಒಂದೇ ಜಾಗದಲ್ಲಿ ನಮ್ಗೆ ಲೆಹಂಗಾ ಆಗಿರ್ಬೋದು, ಚೂಡಿದಾರ್ ಆಗಿರ್ಬೋದು, ಯಾವುದೇ ತರಹದ ಸ್ಯಾರಿ ಆಗಿರ್ಬೋದು ಇಲ್ಲಿ ಒಂದೇ ಕಡೆ ಸಿಗುತ್ತೆ. ಇಲ್ಲಿ ಡೈಲಿ ವೇರ್ ಸೀರೆನೂ ನೋಡ್ತಾ ಇರ್ಬೋದು. ಇವೆಲ್ಲ ಎಷ್ಟು ಸರ್?
ಎಲ್ಲ ಫೋರ್ ಹಂಡ್ರೆಡ್ ಇಂದಾನೆ ಸ್ಟಾರ್ಟ್ ಮೇಡಮ್.
ಹಾ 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 synthetic sari four hundred, only four hundred ನೋಡಿ ಸರ್.
ಎಲ್ಲ ವರ್ಕ್ ಸ್ಯಾರೀಸ್ ಇದೆಲ್ಲ.
ಹಾ ಹಾ
ಇದೆಲ್ಲ ಡೈಲಿ ವೇರ್ ಸಿಂಥೆಟಿಕ್ ಸ್ಯಾರೀಸ್ ಅವನು.
ಓಕೆ.
ಆಮೇಲೆ ಈ ಕಡೆ ಎಲ್ಲ cotton sarees, pure cotton sarees, ಅದೆಲ್ಲ ವರ್ಕ್ ಸ್ಯಾರೀಸ್
ಹಾ ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ
ಮೇಡಮ್. ಫ್ಯಾನ್ಸಿ ಸ್ಯಾರಿಯಲ್ಲಿ ಡೈಲಿ ಹೊಸ ಕಲೆಕ್ಷನ್ ಅಪ್ಡೇಟ್ ಆಗ್ತಾ ಇರುತ್ತೆ ಮೇಡಮ್, ಯಾವುದು ರಿಪೀಟ್ ಆಗೋದಿಲ್ಲ ಇದರಲ್ಲಿ.
ಹಾ ಹಾ ಅಂದ್ರೆ ಇವಾಗ ಒಂದ್ ಪೀಸ್ ಸಿಕ್ಕಿದ್ರೆ ಮತ್ತೆ ಇದು ಸಿಗೋದಿಲ್ಲ, ಒಂದೇ ಕಲರ್ ಇರುತ್ತೆ.
ಹಾ ಹಾ ಮತ್ತೆ ಸಿಗೋದಿಲ್ಲ ಸಿಗೋದಿಲ್ಲ ಆ ತರ. ಹಾ ಹಾ ಒಂದೇ ಕ
ಸಪೋಸ್ ಒಂದು ಕಲೆಕ್ಷನ್ ಅಲ್ಲಿ, ಒಂದು ವರ್ಕ್ ಅಲ್ಲಿ, ಹಾ ಹೌದೌದು, ಡಿಫ್ರೆಂಟ್ ಆಗಿ ವರ್ಕ್ ಇರುತ್ತೆ, ಡಿಫ್ರೆಂಟ್ ಕಲರ್ಸ್ ಬರುತ್ತೆ, ಒಂದೊಂದ್ ಸಿಂಗ್ ಸಿಂಗಲ್ ಕಲರ್ ಬರುತ್ತೆ.
ಫ್ಯಾನ್ಸಿ ಅಂದ್ರೆ ಡಿಫ್ರೆಂಟ್ ಆಗೇ ಇರುತ್ತೆ ಎಲ್ಲ. ಹಾ ಡಿಫ್ರೆಂಟ್ ಕಲರ್ಸ್, ಹೌದು. ಸಿಂಗಲ್ ಇರುತ್ತೆ, ಕಲರ್ ಸೆಟ್ ಇರುತ್ತೆ.
ಹಾ ಹಾ ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಇದು ಅಷ್ಟೇ, ಇದು ಸ್ಟೋನ್ ವರ್ಕ್, ಇದು ಅಷ್ಟೇ ನೋಡ್ಬೋದು.
ಅದು ಸ್ಟೋನ್ ವರ್ಕ್ ಇರುತ್ತೆ.
ಇದು ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡಿ, ಇದು ಬ್ಲೌಸು, ಇದು ಸ್ಯಾರಿ ಬರುತ್ತೆ ನೋಡಿ. ತುಂಬಾ ಸಿಂಪಲ್ ಆಗಿ ಚೆನ್ನಾಗಿದೆ ಇದು ಸ್ಯಾರಿ.
ಫ್ಯಾನ್ಸಿ ಎಲ್ಲ ಕ್ಯಾಟ್ಲಾಗ್ ಸ್ಯಾರೀಸ್ ಇವೆಲ್ಲ.
ಹಾ ಹಾ
ಸೇಮ್ ಕ್ಯಾಟ್ಲಾಗ್ ಪೀಸ್. ಇದರಲ್ಲಿ ಎಷ್ಟು ಸೀರೆ ಬೇಕಾದ್ರೂ ಒಂದೇ ತರ ಸಿಗುತ್ತೆ ನಿಮಗೆ.
ಇದಿಷ್ಟೇ. ಹಾ ಹಾ ಅಂದ್ರೆ ವೆರೈಟೀಸ್ ಆಫ್ ಕಲರ್ಸ್ ಸಿಗುತ್ತೆ.
ಹಾ, ಪೋಸ್ಟರ್ ಏನಿರುತ್ತೆ ಅದೇ ಬ- ಬರುತ್ತೆ ಮೇಡಮ್ ನಿಮ್ಗೆ.
ಹಾ ಹಾ ನೋಡಿ ಸ್ನೇಹಿತರೆ, ಕಲರ್ ಮೆರೂನ್ ಕಲರ್ ಚೆನ್ನಾಗಿದೆ.
ಒಂದೇ ತರ ನಿಮ್ಗೆ ಹತ್ತು ಸೀರೆ ಬೇಕಾದ್ರೂ ಕೊಡ್ತೀವಿ. ನೋಡಿ, ಅದರಲ್ಲಿ ಕಲೆಕ್ಷನ್ ನೋಡಿ, ಪ್ಯಾಟರ್ನ್ಸ್.
ಹ್ಮ್ ಇಲ್ಲಿ ನೋಡಿ, ಪರ್ಪಲ್ ಸೇಮ್, ಇದು ಡಬಲ್ ಕಲರ್ ಅಂತಾನೆ ಹೇಳ್ಬೋದು. ಈ ಕ್ಯಾಟ್ಲಾಗ್ ಹೇಗಿದೆಯೋ ಅದೇ ತರ ಬರುವಂತದ್ದು. ಇದು ಅಷ್ಟೇ ತುಂಬಾ ಸೂಪರ್ ಆಗಿದೆ ಸ್ಯಾರಿ. ಇಲ್ಲಿ ನೋಡ್ತಾ ಇರ್ಬೋದು ಜರಿ
ಹಾಂ, ಬರ್ತೀವಿ, ಆ ಕಡೆ ಬರ್ತೀವಿ
ಈ ಜರಿ ನೋಡಿ ಎಷ್ಟ್ ಚೆನ್ನಾಗಿ ಬಂದಿದೆ. ಉಟ್ರೆ ಮಾತ್ರ ಸೂಪರ್ ಆಗಿರುತ್ತೆ, ಅಷ್ಟು ಚೆನ್ನಾಗಿದೆ. ಇಲ್ಲಿ ನೋಡಿ ರೆಡಿಮೇಡ್ ಬ್ಲೌಸ್ ಕೂಡ ಸಿಗುತ್ತೆ. ಇಲ್ಲಿ ಕಲರ್ಸ್ ನಿಮಗೆ ಗೊತ್ತಿದ್ರೆ ಆ ಸ್ಯಾರಿ ತಗೊಬಂದು ಈ ತರ ನೀವು ಬ್ಲೌಸ್ ಅನ್ನ ನೀವು ಪಿಕ್ ಮಾಡ್ಕೊಂಡು ಹೋಗ್ಬೋದು. ಕಲರ್ಸು ಅಷ್ಟೇ ಚೆನ್ನಾಗಿದೆ, ಅಷ್ಟೇ ಬಟ್ಟೆನೂ ಅಷ್ಟೇ ಚೆನ್ನಾಗಿದೆ. ನೋಡ್ತಾ ಇರ್ಬೋದು, ಕಲರ್ಸು ಅಷ್ಟೇ ರೆಡಿಮೇಡ್ ಬ್ಲೌಸಸ್ ಕಲೆಕ್ಷನ್ ತುಂಬಾ ಚೆನ್ನಾಗಿದೆ. ಇದು ನೋಡಿ ಸ್ಲೀವ್ಲೆಸ್ ಅಂತಾನೆ ಹೇಳ್ಬೋದು ಇಲ್ಲಿ. ಸೊ ಚೂಡಿದಾರ ಕಲೆಕ್ಷನ್ಸ್ ನೋಡೋಣ. ಈ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. Sky blue colour and then light pink ಅಂತಾನೆ ಹೇಳ್ಬೋದು. ಇದಕ್ಕೆ ಚೆನ್ನಾಗಿದೆ. ಇದು ನೋಡಿ, ಇದು ಇನ್ನೂ ಸೂಪರ್ ಆಗಿದೆ ಕಲೆಕ್ಷನ್ಸ್.
ಮೇಡಮ್. ಇವೆಲ್ಲ ಸ್ಟ್ರೈಟ್ ಕಟ್ ಇದೆಲ್ಲ.
ಹಾ ಹಾ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ಇದು.
ಎಲ್ಲ ಡಿಫ್ರೆಂಟ್ ಕಲೆಕ್ಷನ್ಸ್ ಮೇಡಮ್ ಎಲ್ಲ ಪ್ರತಿಯೊಂದು.
ನೋಡಿ ವೇಲು ಪ್ಯಾಂಟು ಅಂಡ್ then
ಹ್ಞೂ ಇದೆಲ್ಲ ಚೂಡಿದಾರ್ಸು, ಗೌನ್ಸು ಎಲ್ಲ ಇದೆ ಮೇಡಮ್.
ಇಲ್ಲಿ ನೋಡಿ ಸ್ನೇಹಿತರೆ, ಇದು ಬ್ಯೂಟಿಫುಲ್ ಆಗಿದೆ ಗೌನು. ಇದಕ್ಕೆ ಇಲ್ಲಿ ನೋಡ್ತಾ ಇರ್ಬೋದು, ಇದಕ್ಕೆ ಸಪ್ರೇಟ್ ದುಪಟ್ಟ ಬಂದಿದೆ. ಇದು ಅಷ್ಟೇ ಚೆನ್ನಾಗಿದೆ. ಇದಕ್ಕೆ ಪ್ಯಾಂಟ್ ಕೂಡ ಬಂದಿದೆ ನೋಡಿ.
ಎಲ್ಲ ಸೈಜ್ ಅವೈಲೇಬಲ್ ಇರುತ್ತೆ ಮೇಡಮ್ ನಮ್ಮಲ್ಲಿ.
Okay sir.
L to three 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 X L four X L ತನಕ ಸಿಗುತ್ತೆ ನಿಮಗೆ ಸೈಜ್
ಹ್ಮ್ ಹ್ಮ್ ಮೀಡಿಯಮ್ ಎಲ್ಲ ಸಿಗುತ್ತೆ.
ಎಲ್ಲ ಸಿಗುತ್ತೆ ನಿಮಗೆ.
ಹಾಂ ಸರ್.
ಡ್ರೆಸ್ಸಲ್ಲಿ ಫೋ ಸೆವೆನ್ ಹಂಡ್ರೆಡಿಂದ ಸಿಗುತ್ತೆ ರೆಡಿಮೇಡ್.
ಹಾಂ ಹಾಂ
ನಿಮಗೆ ಒಂದು ಹತ್ತು ಸಾವಿರ ತನಕ ಸಿಗುತ್ತೆ ಡ್ರೆಸ್ಸಲ್ಲಿ.
ಹಾಂ
ಇವೆಲ್ಲ ಗೌನ್ಸ್, ಸ್ಟ್ರೈಟ್ ಕಟ್ ಎಲ್ಲ ಡ್ರೆಸ್ಸೇ ಮೇಡಮ್ ಎಲ್ಲ ಪೂರ್ತಿ.
ಹಾಂ This one.
ಅದು ಗೌನೇ ಮೇಡಮ್, ನೆಟೆಡ್ ಗೌನ್.
ಹಾಂ ಹಾಂ
ಅದೆಲ್ಲ ಕಾ ಟೆನ್ ತೌಸಂಡ್ ರೇಂಜ್ ಇದೆಲ್ಲ
ಹಾಂ ಇಲ್ಲಿ ನೋಡಿ ಸ್ನೇಹಿತರೆ, ಇದು ಟೆನ್ ತೌಸಂಡ್ ಅಂತಾನೆ ಹೇಳ್ಬೋದು.
range.
Gown full bridal look ಅಂತಾನೆ ಹೇಳ್ಬೋದು.
Bridal
ಗೌನು ಅಷ್ಟು ಚೆನ್ನಾಗಿದೆ.
ಡ್ರೆಸ್ ಮೆಟೀರಿಯಲ್ಸ್ ಇದೆ.
ಹಾ ಹಾ ಅದೆಲ್ಲ ನೋಡಿ ಸ್ನೇಹಿತರೆ, ಎಲ್ಲ ಡ್ರೆಸ್ ಮೆಟೀರಿಯಲ್.
ಇದೆಲ್ಲ ಲೆಹಂಗಾಸ್,
ಮತ್ತೆ ಇದು ಇದು ಬಂದು ಲೆಹೆಂಗಾ ಅಂತಾನೆ, ಲೆಹೆಂಗಾ ಸೆಕ್ಷನ್ ಅಂತಾನೆ ಹೇಳ್ಬೋದು.
ಈ ಲೆಹಂಗಾ ಸೆಕ್ಷನ್,
ಇಲ್ಲೆಲ್ಲ ಕಲರ್ಸ್ ನೋಡಿ, ಎಷ್ಟು ವೆರೈಟೀಸ್ ಆಫ್ ಕಲರ್ಸ್ ಇದೆ. Semi stitched Readymade ಇದು.
ready ready lehenga. ಹಾಂ,
ಇಲ್ಲಿ ನೋಡಿ, ಸ್ಟಿಚ್ ಮಾಡೋ ಅವಶ್ಯಕತೆನೇ ಇಲ್ಲ, ಸ್ಟಿ ಸ್ಟಿಚ್ಡ್ ಅಂತಾನೆ ಹೇಳ್ಬೋದು. ಚೆನ್ನಾಗಿದೆ ವರ್ಕು.
ಎಲ್ಲ ಬ್ರ್ಯಾಂಡೆಡ್ ಮೇಡಮ್, ಯಾವುದು ಅನ್ಬ್ರ್ಯಾಂಡ್ ಇರಲ್ಲ ನಮ್ಮಲ್ಲಿ.
ಓಕೆ ಓಕೆ ಸೊ ಎಲ್ಲ ಸೈಜು ಅವೈಲಬಲ್ ಇದೆ ಇದ್ರಲ್ಲೂನು.
ಹಾಂ,
ಹಾ, ಗೌನಲ್ಲೂ ಎಲ್ಲ ಸೈಜು ಅವೈಲಬಲ್ ಇದೆ.
ಪಾರ್ಟಿ ವೇರ್ ಎಲ್ಲ ಥರ ಇದೆ.
ಹಾ ಹಾ ಇದು ಒಂದು ಫುಲ್ ಸೆಟ್ ಅಂತಾನೆ ಹೇಳ್ಬೋದು. ಇದು ಬ್ಲೌಸು ಅಂಡ್ then ಇದು ಲೆಹಂಗಾದು, ಮತ್ತೆ ಇದು ದುಪ್ಪಟ್ಟ. ಇದಕ್ಕೆ ಕಾಂಬಿನೇಷನ್ ನೋಡ್ತಾ ಇರ್ಬೋದು ನೋಡಿ, ಎಷ್ಟು ಚೆನ್ನಾಗಿದೆ ದುಪ್ಪಟ್ಟ. ಇವಾಗ ಟ್ರೆಡಿಷನಲ್ ಹೀಗೆ ಮತ್ತೆ ಅಂಡ್ then dupatta ಹಾಕೊಂಡಂಗೂ ಇರ್ಬೇಕು ಅಂಡ್ ಲುಕ್ಕುನು ವೆರೈಟಿ ಆಗಿರ್ಬೇಕು, ಅಷ್ಟು ಚೆನ್ನಾಗಿದೆ.
ಸರ್, ಇವಾಗ ನಿಮ್ದು ಎಕ್ಸಾಕ್ಟ್ ಆಗಿ ನಿಮ್ದು ಶಾಪ್ ಎಲ್ಲಿ ಬರುತ್ತೆ ಸರ್?
ಕೆಂಗೇರಿ ಉಪನಗರದಲ್ಲಿ ಹೊಯ್ಸಳ ಸರ್ಕಲ್ ಹತ್ರ ಆಕ್ಸಿಸ್ ಬ್ಯಾಂಕ್ ಪಕ್ಕದಲ್ಲೇ ಇದೆ ಮೇಡಮ್.
ಹಾ ಹ್ಮ್ ಅಂದ್ರೆ ತುಂಬಾ ಕಲೆಕ್ಷನ್ ಇದೆ, ನೋಡ್ತಾ ಇರ್ಬೋದು ನೀವು.
ಹಾ,
ಆಲ್ರೆಡಿ ತೋರಿಸಿದ್ದಾರೆ ಇಲ್ಲ. ತುಂಬಾ ಇವಾಗ ವರಲಕ್ಷ್ಮಿ ಹಬ್ಬಕ್ಕೆ ಡಿಮ್ಯಾಂಡ್ ಇದೆ ಅಂತಾನೆ ಹೇಳ್ಬೋದು. ಅಷ್ಟು ಕಲೆಕ್ಷನ್ ಇದೆ.
ಹೌದು.
ನೀವು ನೋಡ್ತಾ ಇದ್ರೆ ಯಾವ್ದಾದ್ರು ಬಂದು ಒಂದಾದ್ರೂ ತಗೊಂಡ್ ಹೋಗ್ತೀರಾ, ಅಷ್ಟು ಕಲೆಕ್ಷನ್ ಇದೆ. ಚೆನ್ನಾಗಿದೆ, ಕಲರ್ಸ್ ಅಷ್ಟೇ, ಕಾಂಬಿನೇಷನ್ ಅಷ್ಟೇ ಚೆನ್ನಾಗಿದೆ. ಇಲ್ಲಿ ಆ ಟ್ರೆಡಿಷನಲ್ ಆಗು ಇರುತ್ತೆ ಸ್ಯಾರಿ. ಅಂಡ್ then Mysore silk ಅಂತೂ ಹೇಳೋದೇ ಬೇಡ, ಅಷ್ಟು ಚೆನ್ನಾಗಿದೆ. ಟೂ ಡಿ ಆಗಿರ್ಬೋದು, ತ್ರೀ ಡಿ ಆಗಿರ್ಬೋದು, ಅಂಡ್ then soft silk ಅಲ್ಲೂ ಅಷ್ಟೇ. Then lehenga, dress material ಎಲ್ಲ ಸಿಗುತ್ತೆ ಇಲ್ಲಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಹೊಸ ಇನ್ಫಾರ್ಮೇಶನ್ ಜೊತೆ, ಹೊಸ ವಿಡಿಯೋ ಜೊತೆ ಬರ್ತೀನಿ. ಇಲ್ಲಿವರೆಗೂ ನೋಡಿದ್ಕೆ ಎಲ್ಲರಿಗೂ ಧನ್ಯವಾದಗಳು. Thank you.